ನಮಸ್ಕಾರ ಸ್ನೇಹಿತರೆ, welcome to Adugemane. ಇವತ್ತಿನ ರೆಸಿಪಿ ರಾಗಿ ಮುದ್ದೆ. ಬಿಸಿ ಬಿಸಿ ರಾಗಿ ಮುದ್ದೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ವಾ? ಅದರಲ್ಲೂ ಇದಕ್ಕಿದ್ದ ಬೇಳೆ ಸಾಂಬಾರು ಜೊತೆ ಒಳ್ಳೆ ಕಾಂಬಿನೇಷನ್. ನಾಟಿ ಕೋಳಿ ಸಾಂಬಾರು ಜೊತೆ ಬಿಸಿ ಬಿಸಿ ರಾಗಿ ಮುದ್ದೆನ ತಿಂತಾ ಇದ್ದರೆ
ಬೆಣ್ಣೆ ಬೆಣ್ಣೆ ಥರ ಇರುತ್ತೆ ಮುದ್ದೆ.
ರಾಗಿ ಮುದ್ದೆ ತಿನ್ನೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು. ಈಗ ರಾಗಿ ಮುದ್ದೆ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಈಗ ನೋಡಿ, ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಕೊಂಡು ನಾನು 3 ಗ್ಲಾಸ್ನಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಅಳತೆ ಆಗಿ ಒಂದು ಗ್ಲಾಸ್ನ ತೊಗೊಂಡಿದ್ದೀನಿ ನಾನು. ಈಗ ಒಂದು ಬಟ್ಲನ್ನ ತೊಗೊಂಡಿನಿ, ಅದರಲ್ಲಿ ಸ್ವಲ್ಪ ನೀರನ್ನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು 2 ಸ್ಪೂನ್ನಷ್ಟು ರಾಗಿ ಹಿಟ್ಟನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಗಂಟಿರಬಾರ್ದು, ಆ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಇಲ್ಲಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಗಂಟನ್ನೆಲ್ಲ ಒಡಿಬೇಕು. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಅನಂತರ ನಾನಿಲ್ಲಿ ಮುದ್ದೆ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದು ಪ್ಲೇಟ್ನ ತೊಗೊಂಡು ಮುದ್ದೆ ಪಾತ್ರೆನ ಕ್ಲೋಸ್ ಮಾಡಿದ್ದೀನಿ.
ಈಗ ಉಕ್ಕು ಬರ್ತಾ ಇದೆ ನೋಡಿ. ಈ ರೀತಿಯಾಗಿ ಉಕ್ಕು ಬಂದಾಗ ನಾವು ಹಸಿಟ್ಟನ್ನ ಹಾಕ್ಕೊಳ್ಬೇಕಾಗುತ್ತೆ. ಈ ಥರ ಕುದೀತಾ ಇರಬೇಕು ನೀರು. ಆ ಟೈಮಲ್ಲಿ ಸ್ಟವ್ ಫ್ಲೇಮ್ ಸ್ವಲ್ಪ ಕಮ್ಮಿ ಇಟ್ಕೊಂಡು ಹಸಿಟ್ಟನ್ನ ಹಾಕ್ಕೊಳ್ಬೇಕು. ಹಸಿಟ್ಟು ಚೆನ್ನಾಗಿ ಬೆಂದ ನಂತರ ನಾವು ತೊಳಸ್ಕೊಳ್ಬೇಕಾಗುತ್ತೆ. ರಾಗಿ ಹಿಟ್ಟು ಈಗ ಚೆನ್ನಾಗಿ 5 ನಿಮಿಷ ಬೇಯಲಿ, ಅನಂತರ ನಾವು ತೊಳಸ್ಕೊಳ್ಳೋಣ. ರಾಗಿ ಮುದ್ದೆ ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಹಾಗೆ ರಾಗಿಯಿಂದ ಹೈ ಫೈಬರ್ ಸಿಗುತ್ತೆ ನಮಗೆ, ಹಾಗೆ ಕ್ಯಾಲ್ಶಿಯಮು ಸಹ ಸಿಗುತ್ತೆ. ಕ್ಯಾಲ್ಶಿಯಂ ಸಿಗೋದ್ರಿಂದ ಆಟೋಮೆಟಿಕಲಿ ನಮ್ಮ ಬಾಡಿಯಲ್ಲಿರುವಂತಹ ಎಲ್ಲ ಮೂಳೆಗಳೂ ಸ್ಟ್ರಾಂಗ್ ಆಗುತ್ತೆ. ಹಾಗೆ ವೆಯ್ಟ್ ಲಾಸ್ ಮಾಡೋರ್ಗೂ ಸಹ ರಾಗಿ ಮುದ್ದೆ ತಿನ್ನೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ ಅಂತ ಹೇಳ್ಬೋದು. ಸೊ ಇಷ್ಟೊಂದು ಬೆನಿಫಿಟ್ಸ್ ಎಲ್ಲ ಇರುವಾಗ ನಾವು ಯಾಕೆ ಈ ರಾಗಿ ಮುದ್ದೆನ ಸೇವನೆ ಮಾಡಬಾರ್ದು ಅಲ್ವಾ? ಎಲ್ಲರೂ ಅಟ್ಲೀಸ್ಟ್ ದಿನದಲ್ಲಿ ಒಂದು ಟೈಮು ರಾಗಿ ಮುದ್ದೆನ ತಿಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಿ, ಈಗ ತೊಳಸ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಹಸಿಟ್ಟು ಬೆಂದಿದೆ. ಸೊ ಹಾಗಾಗಿ ಈಗ ಚೆನ್ನಾಗಿ ತೊಳಸ್ಕೊಳ್ತಾ ಇದ್ದೀನಿ. ತೊಳಸ್ಕೊಂಡಾಗ ಆ ಕನ್ಸಿಸ್ಟೆನ್ಸಿ ಗೊತ್ತಾಗುತ್ತೆ, ಇನ್ನು ಸ್ವಲ್ಪ ಹಸಿಟ್ಟು ಬೇಕಾ ಬೇಡವಾ ಅಂತ. ಹಾಗೆ ನೀವೇ ತೊಳಸ್ಕೊಳ್ತಾ ತೊಳಸ್ಕೊಳ್ತಾ ಗೊತ್ತಾಗ್ಬಿಡುತ್ತೆ. ನೀವು ಆ ಕನ್ಸಿಸ್ಟೆನ್ಸಿನ ನೋಡಿಕೊಂಡು ಬೇಕಾದರೆ ಇನ್ನು ಸ್ವಲ್ಪ ರಾಗಿ ಹಿಟ್ಟನ್ನ ಹಾಕ್ಕೊಳ್ಬೇಕಾಗುತ್ತೆ. ನನಗೆ ಇಲ್ಲಿ ಸ್ವಲ್ಪ ಲೂಸ್ ಕನ್ಸಿಸ್ಟೆನ್ಸಿ ಇದೆ. ಸೊ ಹಾಗಾಗಿ ಇನ್ನು ಸ್ವಲ್ಪ ನಾನು ಹಸಿಟ್ಟನ್ನ ಹಾಕ್ಕೊಂಡು ಚೆನ್ನಾಗಿ ತೊಳಸ್ಕೊಳ್ತಾ ಇದ್ದೀನಿ.
ಸ್ಟಾರ್ಟಿಂಗ್ ಮಾಡೋವಾಗ ಒಂದು ಸತಿ ಅಥವಾ ಎರಡು ಸತಿ ನಮಗೆ ಕಷ್ಟ ಆಗುತ್ತೆ ಅಷ್ಟೇ. ಇದರ ಸಪೋರ್ಟಾಗಿ ಬೇಕಾದರೆ ನಾವು ವಿ ಶೇಪಲ್ಲಿ ಒಂದು ಕೋಲ್ ಬರುತ್ತೆ, ಅದನ್ನು ಇಟ್ಕೊಂಡು ಕೆಳಗಡೆ ಇಟ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಬೋದು ಮುದ್ದೆನ. ನಾನು ಸ್ಟವ್ ಮೇಲೇ ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ನೋಡಿ ಈಗ ಚೆನ್ನಾಗಾಗಿದೆ. ಕೈನ ಸ್ವಲ್ಪ ತೇವ ಮಾಡ್ಕೊಂಡು ಈ ರೀತಿಯಾಗಿ ಮುಟ್ಟು ನೋಡಿದ್ರೆ ಅಂಟಬಾರ್ದು, ಆಗ ಮುದ್ದೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಈ ರೀತಿ ತೊಳಸಿದ್ಮೇಲೆ 1 ನಿಮಿಷ ಅಥವಾ 2 ನಿಮಿಷ ಸಿಮ್ಮಲ್ಲಿ ಸ್ಟವ್ ಇಟ್ಕೊಂಡು ಸ್ವಲ್ಪ ಬೇಯಿಸ್ಕೊಳ್ಬೇಕಾಗುತ್ತೆ. ನೋಡಿ ಈಗ ಸ್ವಲ್ಪ ನೀರನ್ನ ಮುಟ್ಕೊಂಡು ನಾನು ಮುಟ್ಟು ನೋಡ್ತಾ ಇದ್ದೀನಿ, ಚೆನ್ನಾಗಿ ಬೆಂದ್ಕೊಂಡಿದೆ. ಕೈಗೆ ಅಂಟ್ಕೊಳ್ತಾ ಇಲ್ಲ ಅಂದರೆ ಚೆನ್ನಾಗಿ ಬೆಂದಿದೆ ಅಂತಲೇ ಅರ್ಥ. ನಾನಿಲ್ಲೊಂದು ದೊಡ್ಡ ಪ್ಲೇಟ್ನ ತೊಗೊಂಡಿದ್ದೀನಿ ಮುದ್ದೆ ಮಾಡೋದಕ್ಕೆ ಅಂತ. ಹಾಗೆ ಒಂದು ಬೌಲಲ್ಲಿ ಸ್ವಲ್ಪ ನೀರನ್ನ ಹಾಕಿಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇದು ಮುದ್ದೆ ಮಾಡೋರ್ಗೆಲ್ಲರಿಗೂ ಗೊತ್ತಿರುತ್ತೆ, ಬಟ್ ಸ್ಟಾರ್ಟಿಂಗ್ ಯಾರು ಕಲಿತಾ ಇದ್ದೀರೋ ಈಗ ಅವ್ರಿಗೆ ನಾನು ಈ ರೀತಿಯಾಗಿ ಸ್ವಲ್ಪ ಡೀಟೈಲಾಗಿ ಹೇಳ್ತಾ ಇದ್ದೀನಿ. ಏನು ರಾಗಿ ಮುದ್ದೆನೇ ಮಾಡೋದಕ್ಕೆ ಬರಲ್ವಾ, ಪ್ಲೇಟ್ ತೊಗೊಬೇಕು, ನೀರು ತೊಗೊಬೇಕು ಅಂತ ಹೇಳ್ತಾರೆ ಅಂತ ತಿಳ್ಕೊಳ್ಬೇಡಿ. ಗೊತ್ತಿಲ್ಲದೆ ಇರೋರು ಎಷ್ಟೋ ಜನ ಇರ್ತಾರೆ. ಸೊ ಹಾಗಾಗಿ ಅವ್ರಿಗೆ ಗೊತ್ತಾಗಲಿ ಅಂತ ಸ್ವಲ್ಪ ಡೀಟೈಲಾಗಿ ಹೇಳ್ತಾ ಇದ್ದೀನಿ. ಈಗ ಮುದ್ದೆನೆಲ್ಲ ಪ್ಲೇಟ್ ಮೇಲೆ ಹಾಕ್ಕೊಂಡು ನೋಡಿ ಈ ರೀತಿಯಾಗಿ ನಾನು ಮಾಡ್ತಾಯಿದ್ದೀನಲ್ಲ, ಹಾಗೆ ನೀರಲ್ಲಿ ಸ್ವಲ್ಪ ಕೈ ಹತ್ಕೊಂಡು ಹತ್ಕೊಂಡು ಚೆನ್ನಾಗಿ ಈ ಥರ ನಾದ್ಕೊಳ್ಬೇಕಾಗುತ್ತೆ. ಯಾಕಂದರೆ ಬಿಸಿ ಇರುತ್ತಲ್ವ, ಜಾಸ್ತಿ ನೀರನ್ನು ಸಹ ಕೈಗೆ ಹತ್ಕೊಳ್ಬಾರ್ದು, ಮುದ್ದೆ ತುಂಬ ಮೆತ್ತಗಾಗ್ಬಿಡುತ್ತೆ ಆವಾಗ ತುಂಬ ನೀರು ಹಾಕ್ಕೊಳ್ಳೋದ್ರಿಂದ. ನೋಡಿ ಮುದ್ದೆ ಎಷ್ಟು ಚೆನ್ನಾಗಿ ಆಗ್ತಾಯಿದೆ, ಕೈಗೆ ಅಂಟ್ತಾನೆ ಇಲ್ಲ, ಆ ರೀತಿಯಾಗಿದೆ ಮುದ್ದೆ. ನಾನು ಮೊದಲೇ ಹೇಳ್ದಾಗೆ 4 ಮುದ್ದೆಗೆ ಅಂತ ನೀರನ್ನ ಅಳತೆ ಮಾಡಿ ಹಾಕ್ಕೊಂಡಿದ್ದೆ. ನಿಮಗೆ ಎಷ್ಟು ಮುದ್ದೆ ಬೇಕು ನೋಡಿಕೊಂಡು ನೀರನ್ನ ಹಾಕ್ಕೊಳ್ಬೇಕಾಗುತ್ತೆ. ನೋಡಿ ಈಗ ಮುದ್ದೆ ರೆಡಿಯಾಗಿದೆ. ಈಗ ಮುದ್ದೆ ಜೊತೆ ಇದಕ್ಕಿದ್ದ ಬೇಳೆ ಸಾಂಬಾರು ಜೊತೆ ನಾವು ಡಿನ್ನರ್ಗೆ ಅಂತ ಮಾಡಿದ್ದಿದ್ದು ಮುದ್ದೆನ. ನೀವು ಸಹ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. Thank you for watching. Like, share and subscribe my channel. ಧನ್ಯವಾದಗಳು.